Hi hello viewers, welcome to my channel Samaa Foods. ಇವತ್ತಿನ ವಿಡಿಯೋದಲ್ಲಿ ರೆಡಿ ಮಿಕ್ಸ್ನ ಬಳಸ್ಕೊಂಡು ಪರ್ಫೆಕ್ಟ್ ಆಗಿರೋ ಗುಲಾಬ್ ಜಾಮೂನ್ನ ಹೇಗೆ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಸಣ್ಣ ಪುಟ್ಟ ಟಿಪ್ಸ್ನ ಫಾಲೋ ಮಾಡಿ ಜ್ಯೂಸಿಯಾಗಿ ರೌಂಡಾಗಿ ಸ್ವಲ್ಪನೂ ಒಡಿದೇ ಇರೋ ಹಾಗೆ ಬೇಕ್ರಿಗಳಲ್ಲಿ ಸಿಗುತ್ತಲ್ಲ ಅದೇ ಥರ ಪರ್ಫೆಕ್ಟಾಗಿ ಗುಲಾಬ್ ಜಾಮೂನ್ನ ಹೇಗೆ ಮಾಡೋದು ಅಂತ ನೋಡೋಣ. ವಿಡಿಯೋ ತುಂಬ ಯೂಸ್ಫುಲ್ ಆಗಿದೆ, ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ. ಮೊದಲಿಗೆ ಹಿಟ್ಟನ್ನು ಕಲಸೋದಕ್ಕೆ ಒಂದು ತಟ್ಟೆನ ಇಟ್ಕೊಂಡಿದ್ದೀನಿ. ಇದನ್ನು ಕಲಸೋದಕ್ಕೆ ತಟ್ಟೆನೇ ಬೆಸ್ಟ್ ಅಂತ ಹೇಳ್ಬೋದು, ತುಂಬ ಅಂಟಂಟಾಗತ್ತೆ. ಇದಾದ ನಂತರ ಎಮ್ ಟಿ ಆರ್ ಅವ್ರದ್ದು ಗುಲಾಬ್ ಜಾಮೂನ್ ರೆಡಿ ಮಿಕ್ಸ್ ಪೌಡರ್ನ ತಗೊಂಡಿದ್ದೀನಿ. ನೀವು ಬೇರೆ ಯಾವುದೇ ಕಂಪ್ನಿಯ ಗುಲಾಬ್ ಜಾಮೂನ್ ಮಿಕ್ಸ್ನ ತಗೊಳ್ಬೋದು. ನಂತರ ನಾನಿಲ್ಲಿ ಒಂದು ಸಣ್ಣ ಕಪ್ಪಾಗುವಷ್ಟು ಹಾಲನ್ನು ತಗೊಂಡಿದ್ದೀನಿ. ಇದನ್ನು ಒಟ್ಟೊಟ್ಟಿಗೆ ಹಾಕೋದು ಬೇಡ, ಸ್ವಲ್ಪ ಸ್ವಲ್ಪನೇ ನೋಡಿಕೊಂಡು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಕಾಯಿಸಿ ತಣ್ಣಗಾಗಿರುವಂಥ ಹಾಲು. ಹಾಲಲ್ಲಿ ಮಿಕ್ಸ್ ಮಾಡೋದ್ರಿಂದ ಗುಲಾಬ್ ಜಾಮೂನ್ ತುಂಬ ಚೆನ್ನಾಗಾಗತ್ತೆ. ಹಾಲು ಬೇಡ, ನಮಗಿಷ್ಟ ಆಗಲ್ಲ ಅನ್ನೋದಾದರೆ ನೀರಿನಲ್ಲೂ ಕೂಡ ಹಿಟ್ಟನ್ನು ಕಲಸ್ಕೊಂಡು ತಗೊಳ್ಬೋದು. ಈಗ ನೋಡಿ, ಸ್ವಲ್ಪ ಸ್ವಲ್ಪನೇ ಹಾಲನ್ನು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಂದು ಕಪ್ ತೊಗೊಂಡಿದ್ನಲ್ಲ ನಾನು, ಅದೆಲ್ಲ ಖಾಲಿ ಆಯಿತು. ಇನ್ನೂ ಸ್ವಲ್ಪ ಬೇಕು ಅಂತ ಅನ್ನಿಸ್ತು, ಹಾಗಾಗಿ ಮತ್ತೊಂದು ಎರಡು ಚಮಚ ಆಗುವಷ್ಟು ಹಾಲನ್ನು ತಗೊಂಡಿದ್ದೀನಿ. ಇದನ್ನು ತುಂಬ ಗಟ್ಟಿಯಾಗಿ ಕಲಸ್ಕೊಂಡ್ರೆ ಆಮೇಲೆ ಅದು ಇನ್ನೂ ಗಟ್ಟಿಯಾಗಿ ಎಣ್ಣೆಲಿ ಬಿಟ್ಟಾಗ ಒಡೆದೋಗ್ಬಿಡತ್ತೆ. ಸರಿಯಾಗಿ ಸಮನಾಗಿ ಉಂಡೆ ಕಟ್ಟೋದಕ್ಕೆ ಬರೋದಿಲ್ಲ, ಬಿರುಕು ಬಿರುಕಾಗ್ಬಿಡತ್ತೆ. ಹಾಗಾಗಿ ಈ ಥರ ಸಾಫ್ಟಾಗಿ ಹಿಟ್ಟನ್ನು ಕಲಸ್ಕೊಳ್ಳಿ. ನಂತರ ಈಗ ನೋಡಿ, ತುಂಬ ಸಾಫ್ಟಾಗಿ ಕೈಗೆ ಅಂಟಂಟಾಗ್ತಾ ಇತ್ತು. ಹಾಗಾಗಿ ಕೈಗೆ ಒಂದು ಸ್ವಲ್ಪ ತುಪ್ಪನ ಸವರ್ಕೊಂಡು ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ ಅಲ್ವಾ ಎಷ್ಟೊಂದು ಸಾಫ್ಟಾಗಿದೆ ಅಂತ. ಈಗ ಇದ್ರ ಮೇಲ್ಗಡೆ ಏನಾದರೂ ಮುಚ್ಚಿ ನೆನೆಯೋದಕ್ಕೆ ಎತ್ತಿಟ್ಬಿಡ್ತೀನಿ. ಅಷ್ಟರೊಳಗಾಗಿ ಗುಲಾಬ್ ಜಾಮೂನ್ಗೆ ಬೇಕಾಗಿರೋ ಪಾಕನ ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಸಕ್ಕರೆನ ತಗೊಂಡಿದ್ದೀನಿ. ಅದೇ ಗ್ಲಾಸಲ್ಲಿ ಒಂದು ಕಾಲು ಗ್ಲಾಸ್ ಆಗುವಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ನೀವು ಸಿಹಿನ ತುಂಬ ಇಷ್ಟಪಡೋರಾದರೆ ಒಂದು ಗ್ಲಾಸ್ ಸಕ್ಕರೆಗೆ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ತಗೊಳ್ಳಿ. ಇಲ್ಲ ನಮಗೆ ಸಿಹಿ ಜಾಸ್ತಿನೂ ಬೇಡ ಕಮ್ಮಿನೂ ಬೇಡ, ಕರೆಕ್ಟಾಗಿರಲಿ ಅಂದರೆ ಈ ಥರ ಒಂದು ಕಾಲು ಗ್ಲಾಸ್ ಆಗುವಷ್ಟು ನೀರನ್ನು ಜಾಸ್ತಿ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಕುದಿಸ್ಕೊಳ್ಬೇಕು. ಇವಾಗ ನೋಡಿ, ಸಕ್ಕರೆ ಎಲ್ಲ ಕರಗಿ ಚೆನ್ನಾಗಿ ಕುದೀತಾ ಇದೆ. ಈಗ ಇದಕ್ಕೆ ಎರಡು ಏಲಕ್ಕಿನ ಬಾಯಿ ಬಿಡಿಸಿ ಅಂದರೆ ಓಪನ್ ಮಾಡಿ ಸೇರಿಸ್ತಾ ಇದ್ದೀನಿ. ಬೇಕಂದರೆ ಜಜ್ಜಿ ಪುಡಿ ಸಹ ಸೇರಿಸ್ಬೋದು. ಜೊತೆಗೆ ಕಲರ್ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಕೇಸರಿ ದಳನ ನೀರಲ್ಲಿ ನೆನೆಸಿಟ್ಟಿದ್ದೆ, ಅದನ್ನು ಕೂಡ ಸೇರಿಸಿದ್ದೀನಿ. ಇದನ್ನು ಹಾಕೋದ್ರಿಂದ ರುಚಿನೂ ಚೆನ್ನಾಗಿರುತ್ತೆ, ನೋಡೋದಕ್ಕೆ ಕಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇದು ಕಂಪ್ಲೀಟ್ಲಿ ಆಪ್ಷನಲ್ಲು, ಹಾಕಿದರೆ ಹೊರಗಡೆ ತರ್ತೀವಲ್ಲ ಸೇಮ್ ಟು ಸೇಮ್ ಅದೇ ಥರ ಅನಿಸುತ್ತೆ.
ಈಗ ನೋಡಿ, ಚೆನ್ನಾಗಿ ಕುದ್ದಿದೆ. ಪಾಕನ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಕೈಗೆ ಅಂಟಂಟಾಗೋ ಥರ ಇದ್ದರೆ ಸಾಕು. ಟೋಟಲ್ ಆಗಿ ಮೀಡಿಯಂ ಫ್ಲೇಮಲ್ಲಿ ಐದರಿಂದ ಆರು ನಿಮಿಷ ಕುದಿಸಿದ್ರೆ ಪಾಕ ರೆಡಿ ಆಗುತ್ತೆ. ನಂತರ ಈ ಕಡೆ ಗುಲಾಬ್ ಜಾಮೂನ್ ಹಿಟ್ಟನ್ನು ನೆನೆಯೋದಕ್ಕೆ ಬಿಟ್ಟಿದ್ವಿ ಅಲ್ವಾ, ಅದು ಕೂಡ ಚೆನ್ನಾಗಿ ನೆಂದಿದೆ. ಹತ್ತೇ ಹತ್ತು ನಿಮಿಷ ನೆನೆದ್ರೆ ಸಾಕು, ತುಂಬ ಹೊತ್ತು ಕೂಡ ನೆನೆಯೋ ಅವಶ್ಯಕತೆ ಇಲ್ಲ. ಈಗ ಇದನ್ನು ನಿಮಗೆ ಬೇಕಾಗಿರೋ ಸೈಜಲ್ಲಿ ಈ ಥರ ಉಂಡೆ ಮಾಡಿ ಇಟ್ಕೊಂಡು ಆ ನಂತರ ಒಂದೊಂದನ್ನೇ ತಗೊಂಡು ಈ ಥರ ಹೆಬ್ಬೆರಳಲ್ಲಿ ನಾದ್ಕೊಳ್ತಾ ಇದ್ದೀನಿ. ಹಿಟ್ಟನ್ನು ನೋಡ್ತಾ ಇದ್ದರೆ ನಿಮಗೆ ಗೊತ್ತಾಗ್ಬೋದು ನಾನು ಇದನ್ನು ಎಷ್ಟೊಂದು ಸಾಫ್ಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಅಂತ. ಇದೇನಾದರೂ ನಿಮಗೆ ಕೈಗೆ ಅಂಟ್ತಾ ಇದೆ ಅಂತ ಅನಿಸಿದ್ರೆ ಕೈಗೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆನ ಸವರ್ಕೊಂಡು ಮೊದಲು ಹೆಬ್ಬೆರಳಿಂದ ಚೆನ್ನಾಗಿ ನಾದ್ಕೊಂಡು ನಂತರ ಅಂಗೈ ಮಧ್ಯದಲ್ಲಿ ತೀಡಿ ಸ್ವಲ್ಪನೂ ಬಿರುಕಿಲ್ದಿರೋ ಥರ ರೌಂಡಾಗಿ ಉಂಡೆ ಕಟ್ಟಿ ರೆಡಿ ಮಾಡಿಟ್ಕೊಳ್ಬೇಕು. ಈಗ ನೋಡಿ, ಎಲ್ಲ ಗುಲಾಬ್ ಜಾಮೂನ್ ಉಂಡೆಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಫ್ರೈ ಮಾಡೋದಕ್ಕೆ ಕಡಾಯಿಗೆ ಎಣ್ಣೆನ ಸೇರಿಸಿ ಮೀಡಿಯಮ್ ಆಗಿ ಕಾಯಿಸ್ಕೊಂಡಿದ್ದೀನಿ. ತುಂಬ ಎಣ್ಣೆ ಕಾದರೆ ಗುಲಾಬ್ ಜಾಮೂನ್ ಹಾಕಿದ ತಕ್ಷಣವೇ ಕಲರ್ ಚೇಂಜ್ ಆಗಿಬಿಡುತ್ತೆ, ಒಳಗಡೆ ಸರಿಯಾಗಿ ಬೆಂದಿರೋದಿಲ್ಲ. ಒಂದು ಬ್ಯಾಚಲ್ಲಿ ಎಷ್ಟು ಹಿಡ್ಸುತ್ತೋ ಅಷ್ಟೇ ಉಂಡೆಗಳನ್ನು ಹಾಕಿ ಫ್ರೈ ಮಾಡ್ಕೊಳ್ಳಿ. ಅದಕ್ಕಿಂತ ಕಡಿಮೆ ಹಾಕಿದರೂ ಪರವಾಗಿಲ್ಲ, ಜಾಸ್ತಿ ಹಾಕಿದ್ರೆ ಒಡೆದೋಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ ಅಥವಾ ಬಿರುಕು ಬಂದುಬಿಡುತ್ತೆ. ಈಗ ನೋಡಿ, ಸೌಟಿಂದ ಈ ಥರ ನಿಧಾನಕ್ಕೆ ಟರ್ನ್ ಮಾಡ್ತಾ ಟರ್ನ್ ಮಾಡ್ತಾ ಮೇಲ್ಗಡೆ ಈ ಥರ ಸವರ್ಕೊಳ್ತಾ ಒಂದೇ ಕಲರ್ ಬರೋ ಥರ ಎಲ್ಲನೂ ಫ್ರೈ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆದ ತಕ್ಷಣವೇ ತೆಗಿಯೋಕೆ ಹೋಗಬೇಡಿ, ಸ್ವಲ್ಪ ಡಾರ್ಕ್ ಬಣ್ಣ ಬರಬೇಕು. ಯಾಕಂದರೆ ಪಾಕಕ್ಕೆ ಹಾಕಿದ ಮೇಲೆ ಮತ್ತೆ ಅದ್ರ ಕಲರ್ ಸ್ವಲ್ಪ ಲೈಟ್ ಆಗುತ್ತೆ. ಹಾಗಾಗಿ ಫ್ರೈ ಮಾಡ್ಕೊಳ್ಳೋವಾಗಲೇ ಸ್ವಲ್ಪ ಡಾರ್ಕ್ ಆಗಿ ಫ್ರೈ ಮಾಡ್ಕೊಳ್ಳಿ. ಇವಾಗ ನೋಡಿ, ಒಂದು ಬ್ಯಾಚನ್ನ ಫ್ರೈ ಮಾಡ್ಕೊಂಡಿದ್ದೀನಿ. ಇದೇ ಥರ ಎರಡು ಬ್ಯಾಚನ್ನು ಒಟ್ಟಿಗೆ ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಈಗ ಇದನ್ನು ಬಿಸಿಯಾಗಿರೋ ಪಾಕಕ್ಕೆ ಸೇರಿಸ್ತಾ ಇದ್ದೀನಿ. ಪಾಕ ಬಿಸಿಯಾಗಿರಬೇಕು, ಆದರೆ ಕುದೀತಾ ಇರುತ್ತಲ್ಲ ಅಷ್ಟು ಬಿಸಿಯಾಗಿರಬಾರ್ದು, ಬಿಸಿಯಾಗಿರಬೇಕು ಅಷ್ಟೇ. ಜಾಮೂನ್ನ ಕೂಡ ನಾವು ಬಿಸಿ ಬಿಸಿಯಾಗೆ ಸೇರಿಸ್ತೀವಲ್ವ, ಅಲ್ಲಿಗಲ್ಲಿಗೆ ಸರಿ ಹೋಗ್ಬಿಡುತ್ತೆ. ಎರಡೂ ಕೂಡ ತುಂಬ ಬಿಸಿಯಾಗಿಬಿಟ್ರೆ ಕಿಚಿ ಪಿಚಿ ಅನ್ನೋ ಥರ ಆಗಿಬಿಡುತ್ತೆ, ಅದು ಕೂಡ ಚೆನ್ನಾಗಿರೋದಿಲ್ಲ. ಈಗ ನೋಡಿ, ಪಾಕಕ್ಕೆ ಜಾಮೂನ್ನ ಸೇರಿಸಿ ಮೇಲ್ಗಡೆ ಕವರ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಓಪನ್ ಆಗಿರೋ ಥರನೇ ಕವರ್ ಮಾಡಿ ಪೂರ್ತಿಯಾಗಿ ಮುಚ್ಚಿದ್ರೆ ಆ ಬಿಸಿಗೆ ನೀರು ನೀರು ಥರ ಆಗಿ ಆ ನೀರು jamun ಮೇಲೆ ಬಿದ್ದು ಅದು ಬೇಗ ಹಾಳಾಗೋ ಚಾನ್ಸಸ್ಸು ಇರುತ್ತೆ, ಟೇಸ್ಟ್ ಕೂಡ ಅಷ್ಟು ಚೆನ್ನಾಗಿ ಅನಿಸಲ್ಲ. ಈಗ ನೋಡಿ, ಎರಡು ಅವರ್ ಇದನ್ನು ಹೀಗೇನೆ ಮುಚ್ಚಿಟ್ಟಿದ್ದೆ. ಈಗ ಎರಡು ಅವರ್ ಆದ ನಂತರ ತೋರಿಸ್ತಾ ಇದ್ದೀನಿ ಎಷ್ಟೊಂದು ಪರ್ಫೆಕ್ಟಾಗಿ jamun ರೆಡಿ ಆಗಿದೆ ಅಲ್ವಾ. ನಾನು ಇದನ್ನು ಓಪನ್ ಮಾಡಿ ಕೂಡ ನಿಮಗೆ ತೋರಿಸ್ತೀನಿ. ಒಳಗಡೆಯಿಂದ ತುಂಬಾ ಜ್ಯೂಸಿಯಾಗಿ ಸಾಫ್ಟ್ ಆಗಿದ್ದರೆ ಹೊರಗಡೆ ನೋಡೋದಕ್ಕೆ ರೌಂಡ್ ರೌಂಡಾಗಿ ಬ್ಯೂಟಿಫುಲ್ ಕಲರಲ್ಲಿ ಬಂದಿದೆ. ನೀವು ಗುಲಾಬ್ ಜಾಮೂನ್ ಮಾಡೋದಕ್ಕೆ ಯಾವ ಬ್ರ್ಯಾಂಡ್ನ ರೆಡಿ ಮಿಕ್ಸ್ ಪೌಡರ್ನ ತರ್ತೀರಾ ಅನ್ನೋದನ್ನು ತಿಳಿಸಿ. I hope ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ. Bye friends, thank you.